ಸರ್ ಹೇಳಿದಂಗೆ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ಮಕ್ಕಳು ಆನಂದ ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಿತ್ತು. ಅವರು ಸಂಗೀತಕ್ಕೆ ತ- ತಕ್ಕಂತೆ ತಲೆ ಆಡಿಸ್ತಾ ಇದ್ದಿದ್ದು ನೋಡಿದ್ರೆ ಬಹಳ ಆನಂದವಾಗಿತ್ತು. ನಾವು ಈ ರೀತಿ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಬಳಸ್ಕೊಂಡ್ಬಿಟ್ಟು, ಈ ರೀತಿ ಮಾದರಿಯನ್ನು ಬಳಸ್ಕೊಂಡ್ಬಿಟ್ಟು ಮ- ಶಾಲೆಯಲ್ಲಿ ಹೇಳೋದ್ರಿಂದ ಮಕ್ಕಳು ಅತ್ಯುತ್ತಮವಾಗಿ ಕಲಿತಾರೆ ಅನ್ನೋದು ಒಂದು ನಮಗೂ ಕೂಡ ಮನವರಿಕೆ ಆಯಿತು. ನಾವು ಪಠ್ಯವನ್ನ ಹಳೆ ಮಾದರಿಯಲ್ಲಿ ಓದಿಸೋದಕ್ಕಿಂತ ಮುನ್ನ ಈ ತರ ಹೊಸ ಮಾದರಿಯಲ್ಲಿ ಬಳಸ್ಕೊಂಡು, ನಾವು ಅದನ್ನ ಅನ್ವೇಷಣಾ ಮಾದರಿಯನ್ನು ಬಳಸ್ಕೊಂಡು ನಾವು ಹೇಳೋದ್ರಿಂದ ಮಕ್ಕಳನ್ನ ಆಕರ್ಷಣೆಯಾಗಿಟ್ಕೊಂಡು ಮಕ್ಕಳನ್ನ ಕಲಿಕೆಗೆ ಆಹ್ವಾನಿಸ್ಬೋದು ಅಂತ ಈ ಒಂದು ಕಾರ್ಯಕ್ರಮದಿಂದ ನಮಗೆ ಮನವರಿಕೆ ಆಯಿತು. ಸರ್ ಹೇಳ್ದಂಗೆ ಇನ್ನೊಂದೇನಪ್ಪ ಅಂತಂದ್ರೆ, ಒಬ್ರದೇ ವಾಯ್ಸ್ ಆಗಿರೋದ್ರಿಂದ ಮಕ್ಕಳು ಪದೇ ಪದೇ ಕೇಳೋದ್ರಿಂದ ಏನಾಗುತ್ತೆ, ಆ, ಇನ್ನೊಬ್ರು ಯಾರಾದರೂ ಆ ರೀತಿಯ ಕಾರ್ಯಕ್ರಮವನ್ನು ಕೊಟ್ಟಂತ ಸಂದರ್ಭದಲ್ಲಿ ಚೆನ್ನಾಗಿರ್ತಿತ್ತು. ಒಬ್ಬರೇ ಕಾರ್ಯಕ್ರಮವನ್ನು ನಡ್ಕೊ ನಿರೂಪಣೆ ಮಾಡಿರೋದ್ರಿಂದ ಸ್ವಲ್ಪ ಕಾರ್ಯಕ್ರಮ ನೋಡೋದಕ್ಕೆ ಬೋರ್ ಅನಿಸ್ತು ಅನ್ನೋದು ಒಂದು ಇದು. ಅದು ಬಿಟ್ಟರೆ, ಹೊರತುಪಡಿಸಿದ್ರೆ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. Well done, keep. Thank.